ಸೊ ನೀವು ಎಲ್ಲರೂ ನೋಡ್ತಾ ಇದ್ದೀರಾ, ನಮ್ಮ ಇವತ್ತಿನ ಮುಖ್ಯ ಅತಿಥಿ ಧ್ರುವ ಅವರು ನಮ್ಮ ಜೊತೆ.
ಏನಿದು ಯಾವುದೋ ಫುಡ್ ಮೇಳ ಥರ ಅನಿಸ್ತಾ ಇದೆ ಅಂತ ಅಂದ್ಕೊಳ್ತಾ ಇದ್ದೀರಾ? ಹೌದು, ಇದು ಯಾವ ಫುಡ್ ಮೇಳ, ಎಲ್ಲಿ ಆಗ್ತಿರೋದು ಎಲ್ಲವನ್ನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಬಂದಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅದಕ್ಕೂ ಮೊದಲು ಹಾಯ್ ಫ್ರೆಂಡ್ಸ್, Anugraha Kitchenಗೆ ಸ್ವಾಗತ. ನಾನು ನಿಮ್ಮ ಉಷಾ ವಿ ಭಟ್. ಬೆಂಗಳೂರಲ್ಲಿ basavanagudi national college groundsಲ್ಲಿ mango ಉತ್ಸವ ಅಂತ ನಡೀತಾ ಇದೆ. ವಾಸವಿ ಕಾಂಡಿಮೆಂಟ್ಸ್ ಅವರು ನಡೆಸುತ್ತಿರುವ ಈ mango ಉತ್ಸವವನ್ನು ಉದ್ಘಾಟನೆ ಮಾಡೋದಕ್ಕೆ ಧ್ರುವ ಸರ್ಜಾ ಅವರು ಬಂದಿದ್ದರು.
ಇದು this is our third edition, ಇದು ಮೂರನೇ ವರ್ಷ. ಬಟ್ ಸುಮಾರು ಜನ ಗೊತ್ತಿರಬೇಕು, ಕೆಲವೊಂದು ತಿಂಗಳು ಹಿಂದೆ ನಮ್ಮ ಅವರೆಕಾಳು ಮೇಳ ಕೂಡ ಮಾಡಿದ್ವಿ. ಅಲ್ಲಿ ನಾವು ಇಪ್ಪತ್ತೈದನೇ ವರ್ಷ ಸೆಲೆಬ್ರೇಟ್ ಮಾಡಿದೀವಿ. ಬಟ್ ಇವತ್ತು ಗಮನ ಇರೋದು ಬರೀ ಮ್ಯಾಂಗೋಸ್ ಮೇಲೆ. ಎಲ್ಲ mango ಪ್ರಿಯರು ಇಲ್ಲಿ ಕೂತಿದ್ದಾರೆ. How many of you like mangoes? Can you please put your hands up? No wonder all of you are wearing yellow as well. So ಎಲ್ಲರೂ ಯೆಲ್ಲೋ ಬೇರೆ ಹಾಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ. That's a significance that they love mango. So without further ado, I would want to pass on the mic to you and ask you a question. Madam ಇಂದನಾ ಇಲ್ಲ ಸರ್ ಇಂದಾನೆ ಸ್ಟಾರ್ಟ್ ಮಾಡ್ತೀವಿ. ಎಲ್ಲ ಕಡೆ ಲೇಡೀಸ್ ಫಸ್ಟ್, ಇಲ್ಲಿ ನಿಮ್ಮ ನಾವು ಜೆಂಟ್ಸ್ ಫಸ್ಟ್ ಅಂತ ಮಾಡೋಣ. ಸೊ ನಿಮ್ಗೂ mango ಇಷ್ಟನಾ?
ಇವಾಗ ತಿನ್ಕೊಂಬ.
<laughs> Alright, what would you like to tell everyone? They've been eagerly waiting. ನೋಡಿ, ಎಲ್ಲ ಇನ್ಫ್ಲೂಯೆನ್ಸರ್ಸ್ ಒಂದೇ ಕಡೆ ಇರೋದ್ರಿಂದ ನಮ್ಮ ಬಾಕಿ ಕ್ಯಾಮ್ರಾಮ್ಯಾನ್ ನ ಕರ್ಸಿದೇ ವೇಸ್ಟು. ಅಫಿಷಿಯಲ್ ವಿಡಿಯೋಗ್ರಾಫರ್, ಫೋಟೋಗ್ರಾಫರ್ ಬೇಕಾಗೇ ಇರ್ಲಿಲ್ಲ. ಎಲ್ಲರೂ ಕೈಯಲ್ಲಿ ಫೋನ್ಸ್ ಆಗ್ಲೇ ರೆಡಿ ಇದೆ. So over to you.
ಇಲ್ಲಿ ಬಂದ್ರೆ ಎಲ್ಲ ಪತ್ರಕರ್ತರಿಗೆ, ಮಾಧ್ಯಮದವರಿಗೆ, ಫೀಲ್ಡಲ್ಲಿರೋ ಎಲ್ಲ ಪ್ಲೇಯರ್ಸ್ಗೆ ಹಾಗೂ ಎಲ್ಲ ವ್ಯಾಪಾರಿ, ಆ, ವ್ಯಾ- ವ್ಯಾಪಾರ ಮಾಡ್ತಾರೋ ಎಲ್ಲ ರೈತರಿಗೂ ಎಲ್ರಿಗೂ ನಮಸ್ಕಾರ. ಆ, ನನ್ನನ್ನು ಈ ಕಾರ್ಯಕ್ರಮಕ್ಕೆ ಕರೆದಂತಹ ಆ, ಆ, ನಮ್ಮ ವಾಸವಿ ಮೇಡಮ್ ಅವ್ರಿಗೆ, ವಾಸವಿ ಕಾಂಡಿಮೆಂಟ್ಸ್ ಅವ್ರಿಗೆ ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ, Direct producer to customer. So ರೈತರಿಗೆ ಇದು ಹೆಲ್ಪ್ ಆಗುತ್ತೆ ಅಂತ ಕೇಳಿ ತುಂಬ ಖುಷಿ ಆಯಿತು. ನಾನೇನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನು ನಮ್ಮ ಸ್ಟೈಲಲ್ಲಿ ಹೇಳ್ಬಿಡ್ತೀನಿ. ಈಗ ಜೆನ್ಸಿ ಕಿಡ್ಸ್ ಏನಿದಾರೋ, ಇಲ್ಲ ನಾನು ಡಯಟ್ ಮಾಡ್ತಾ ಇದ್ದೀನಿ, ಸೀಸನಲ್ ಫ್ರೂಟ್ಸ್ ತಿನ್ನಲ್ಲ, ಫ್ರುಕ್ಟೋಸ್ ಜಾಸ್ತಿ ಇರುತ್ತೆ, ಲಿವರ್ ಪ್ರಾಬ್ಲಮ್ ಆಗುತ್ತೆ, ಏನೂ ಇಲ್ಲ, ಅದೆಲ್ಲ ಏನು ನಮ್ಮಂಗೆ ಇಲ್ಲ. ನಮಗೆ ಹಳೆ ಹಳೆ ಕಾಲದಲ್ಲಿ ಸೀಸನಲ್ ಫ್ರೂಟ್ಸ್ ತಿನ್ನಲೇಬೇಕು ಅನ್ನೋದು ಒಂದು ನಿಯಮ ಇತ್ತು, ಅಂದರೆ ಒಂದು ವಾಡಿಕೆ ಇತ್ತು. ಸೊ ಅದನ್ನು ಕಾಲಕ್ರಮೇಣ ನಾವು ಸ್ಟಾಪ್ ಮಾಡ್ತಾ ಬರ್ತಾ ಬರ್ತಾ ರೋಗಗಳು ಜಾಸ್ತಿ ಆಯಿತು. ಸೊ ಸೈಂಟಿಫಿಕಲಿ ಸೀಸನಲ್ ಫ್ರೂಟ್ಸ್ ತಿನ್ನಲೇಬೇಕು ಅನ್ನೋದು ಒಂದಿದೆ. ಸೊ ದಯವಿಟ್ಟು ಆ ಸೀಸನಲ್ಲಿ ಆಯಾ ಫ್ರೂಟ್ಸ್ನ ತಿನ್ನಿ. Be healthy, stay healthy and all the very best ಎಲ್ಲರಿಗೂ. Thank you so much ನಾನು ಇಲ್ಲಿ ಕರೆದಿದ್ದಕ್ಕೆ. Thank you so much. Jaya Anjaneya.
Thank you.
ಬಿಡುಗಡೆ ಆಗ್ತದೆ ಸರಿ ಹೀರೋ ಡೈರೆಕ್ಟರ್ ಅವರೇ. ಸೊ ಆ ಮೂವಿನ ನೋಡಿ ಆಶೀರ್ವಾದ ಮಾಡಿ. Thank you so much.
Thank you, thank you.
And uh, thank you so much, Dhruva Sarja sir, uh, for coming and gracing this event. Uh, farm to plate. So ಆ ಕಾನ್ಸೆಪ್ಟು ಇಪ್ಪತ್ತೈದು ವರ್ಷದ ಮುಂಚೆ ನಮ್ಮ ತಾಯಿ ಗೀತಾ ಶಿವಕುಮಾರ್ ಶುರು ಮಾಡಿದ್ರು, ಅವರೇ ಬೇಳೆ ಮೇಳ ಅಂತ. So with Government of Karnataka today third year mango ಉತ್ಸವ ಇವತ್ತು ಇನಾಗ್ರೇಷನ್ ಮಾಡಿದ್ದೀವಿ. ಆ, ನಿಮ್ಮೆಲ್ಲರ ಸಹಕಾರದಿಂದ ರೈತರಿಗೆ ತುಂಬ ಒಳ್ಳೇದಾಗ್ತಿದೆ. ಅಟ್ the same time ನಮ್ಮ ದೇಸಿಯ ತಿನಿಸು ಶ್ರೀಕರಣೆ ಪೂರಿ ಆಗಲಿ, ಹೋಳಿಗೆ ಆಗಲಿ. So it's not just burgers and pizzas ಅಲ್ವಾ? ನಮ್ಮ ದೇಸಿಯ ತಿನಿಸು we have to only promote. And ಅವ್ರು ಹೇಳಿದಾಗೆ ನಮ್ಮ ದೇಸಿಯ ತಿನಿಸು ತಿಂದರೆ ಹೆಲ್ತ್ಗೂ ಒಳ್ಳೇದೇ ಇರುತ್ತೆ. So there is no preservatives. Organic ಆಗಿ ಬೆಳೆದಿರೋ ಮಾವಿನಹಣ್ಣು ಸಹ ರೈತರಿಂದ ಕೊಂಡ್ಕೋಬೋದು. So thank you so much for all your support and thank you for both of you coming today and inaugurating the event. Thank you so much.
So ಅವರು ಎರಡು ಮಾತು ಮಾತಾಡಬೇಕು ಅಂತ ಕೇಳ್ಕೊತೀನಿ ನಾನು.
ಮೊದಲಿಗೆ ನಾನು ರೈತರಿಗೆ ತುಂಬ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ನಮ್ಮ ರಾಷ್ಟ್ರದ ಬೆನ್ನೆಲುಬು ರೈತರು. ಅವರು ಚೆನ್ನಾಗಿದ್ರೇ ನಾವು ಊಟ ಮಾಡೋದು ಮೂರೊತ್ತು. ಮತ್ತು ನಾವು ಅದೇ ಥರ ನಮ್ಮ ಗ್ರಾಹಕರು ವರ್ ನಾನು ನೈಂಟಿ ಫೈವಲ್ಲಿ ನಾನು ಮನೆಯಲ್ಲಿ ಎಲ್ಲ ಕಾಂಡಿಮೆಂಟ್ ಸ್ಟಾರ್ಟ್ ಮಾಡಿದ್ದು. ನನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಾಕಾದಷ್ಟು ಆಗಲಿ, ನೂರೈವತ್ತು ರೂಪಾಯಿ ಆಗಲಿ ಅಂತ ಸ್ಟಾರ್ಟ್ ಮಾಡಿದ್ದು. ಆದರೆ ಇಷ್ಟು ದೊಡ್ಡ ಮೊತ್ತದಲ್ಲಿ ಆಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಈಗ ನನ್ನ ಮಕ್ಕಳಿಬ್ಬರು ನನಗೆ ತುಂಬ ಹತ್ತು ವರ್ಷದಿಂದ ತುಂಬ ಬೆಂಬಲವಾಗಿ ನನಗೆ ಸಹ ಹಸ್ತ ನೀಡ್ತಿದ್ದಾರೆ. ಇಲ್ಲಾಂದ್ರೆ ಇಷ್ಟು ದೊಡ್ಡ ಮಟ್ಟಿಗೆ ನಾನು ಮಾಡೋಕ್ಕೆ ಸಾಧ್ಯ ಇಲ್ಲ. ಇವತ್ತು ನಮಗೆ ಧ್ರುವ ಸರ್ಜಾ ಬಂದಿರೋದು ನನಗೆ ತುಂಬ ಸಂತೋಷ. ನನಗೆ ಇವರು ಅರ್ಜುನ್ ಸರ್ಜಾ ಫ್ಯಾಮಿಲಿ ಇರ್ಬೋದು, ಇವರ ತಾಯಿ ಇರೋರು ಇರ್ಬೋದು, ತುಂಬ ನನಗೆ ಇಪ್ಪತ್ತು ವರ್ಷಗಳಿಂದ ತುಂಬ ಪರಿಚಯ.
ಅವ್ರಿಗೆ ನನ್ನ ಗುರುತಿಲ್ಲ, ನನ್ನ ನಾನಂದ್ರೆ ಅವ್ರನ್ನ ಮರ್ತಿಲ್ಲ. ಇವತ್ತು ಬಂದಿದ್ದಾರೆ, ತುಂಬಾ ಸಂತೋಷ. ನಾಳೆನೂ ಬರಬೇಕು ಅಂತ ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ. ಯಾಕೆಂದ್ರೆ ಎಲ್ಲ ರೈತರು ಇರ್ತಾರೆ, ಅವ್ರನ್ನ ನೋಡ್ದಂಗೆ ಆಗುತ್ತೆ. ಸಿಹಿ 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 ಎಲ್ಲ ತಿನಿಸುಗಳು, ಹೋಳಿಗೆಯಿಂದ ಮಾವಿನಕಾಯಿ ಬಜ್ಜಿಯಿಂದ ಎಲ್ಲ ಸವಿದು ನೀವು ಸಂತೋಷದಿಂದ ಬಂದು ವಿಸಿಟ್ ಕೊಟ್ಟು ಹೋಗ್ಬೇಕು ಅಂತ ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ. ನೀವು ಬಂದಿದ್ದಕ್ಕೆ ನಮ್ಗೆಲ್ಲರಿಗೂ ತುಂಬಾ ಸಂತೋಷ ಸರ್. ಧನ್ಯವಾದ.
ಅಂತ ಹೇಳಿದ್ವಿ. ರೈತರು ಅಸೋಸಿಯೇಷನ್ ಇಂದ ಒಬ್ರು ರೈತರು ಕೂಡ ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಅವ್ರ ಕಡೆಯಿಂದ ಒಂದ್ ಸಣ್ಣ ಸನ್ಮಾನ, ಸಣ್ಣ ಸನ್ಮಾನ. ಸೊ ಇವರಿಂದ ನಾವು ಅನ್ನೋದು ಈ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀವಿ. ಜೋರಾಗಿ ಚಪಾಳೆ ಬರ್ಲಿ ದಯವಿಟ್ಟು. ಎಲ್ರ ಎಲ್ಲ ರೈತರು ನಾವ್ ವೇದಿಕೆ ಮೇಲೆ ಕರಿಯಕ್ಕಾಗಲ್ಲ. ಸೊ ಹಾಗಾಗಿ ಇವರೊಬ್ಬರನ್ನ ಒಂದು ರೆಪ್ರೆಸೆಂಟೇಟಿವ್ ಹಾಗೆ ವೇದಿಕೆ ಮೇಲೆ ಕರೆದಿದ್ದೀವಿ.
mango ಉತ್ಸವ ಏಪ್ರಿಲ್ ಇಪ್ಪತ್ತಾರರಂದು ಸಂಜೆ ಉದ್ಘಾಟನೆ ಮಾಡಿದರು. ಇಪ್ಪತ್ತ ಏಳರಿಂದ ಮೇ ನಾಲ್ಕರ ತನಕ ಎಲ್ಲರಿಗೂ ಲಭ್ಯವಿರುತ್ತೆ. ಇಲ್ಲಿ ಮಾವಿನಕಾಯಿ, ಮಾವಿನ ಹಣ್ಣು ಹಾಕಿ ಮಾಡಿರುವಂತಹ ವೆರೈಟಿ ಅಡುಗೆಗಳನ್ನು ನೀವು ಟೇಸ್ಟ್ ಮಾಡ್ಬೋದು. ಇಲ್ಲಿ ಸಿಗುವಂತಹ ಅಷ್ಟೂ ಐಟಮ್, ಸ್ವೀಟ್ಸ್ ಇರ್ಬೋದು, ಚಾಟ್ಸ್ ಇರ್ಬೋದು, ಬೇಕರಿ ಐಟಮ್ ಇರ್ಬೋದು, ಎಲ್ಲವನ್ನು ಕೂಡ ಮಾವಿನಕಾಯಿ ಹಾಗೆ ಮಾವಿನ ಹಣ್ಣು ಹಾಕಿ ಮಾಡಿರುವಂತಹ ಡಿಶ್ಗಳೇ ಆಗಿರ್ತವೆ. ನೀವೇನಾದರೂ ಮಾವಿನ ಹಣ್ಣು ಪ್ರಿಯರಾಗಿದ್ದರೆ ಖಂಡಿತ ತಪ್ಪದೇ national college grounds basavanagudi ಯಲ್ಲಿ ನಡೆಯುವಂತಹ ಈ mango ಉತ್ಸವಕ್ಕೆ ಭೇಟಿ ಕೊಡೋದನ್ನು ಮಿಸ್ ಮಾಡ್ಕೋಬೇಡಿ. ಅದರಲ್ಲೂ ನಮ್ಮ ಮುಂದೆನೇ ಮಾವಿನ ಹಣ್ಣು ಹಾಕಿ ಮಾಡಿರುವಂತಹ ಒಬ್ಬಟ್ಟನ್ನು ಬಿಸಿ ಬಿಸಿಯಾಗಿ ಬೇಯಿಸಿ ಕೊಡ್ತಾರೆ. ಮಾವಿನ ಹಣ್ಣಿನಿಂದ ಮಾಡಿರುವ ಹೂರಣವನ್ನು ಕಣಕದೊಳಗಿಟ್ಟು ತಟ್ಬಿಟ್ಟು ನಮ್ಮೆದುರೇನೆ ಬೇಯಿಸಿ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಕೊಡ್ತಾರೆ. ಬಿಸಿ ಬಿಸಿಯಾಗಿರುವ ಈ ಮಾವಿನ ಹಣ್ಣು ಒಬ್ಬಟ್ಟು ತಿಂದು ನಾನಂತೂ ಎಂಜಾಯ್ ಮಾಡಿದೆ. ನೀವು ಮಾವಿನ ಹಣ್ಣಿನ ಒಬ್ಬಟ್ಟು ತಿಂದಿಲ್ಲ ಅಂದರೆ ಒಂದ್ಸಲ ಇಲ್ಲಿ ವಿಸಿಟ್ ಮಾಡಿ ತಿಂದು ನೋಡಿ, ನಿಮಗೂ ಇಷ್ಟ ಆಗತ್ತೆ. ಮಾವಿನ ಹಣ್ಣಿಂದ ಮಾಡಿರುವಂತಹ ಸಿಹಿ ನಿಮಗಿಷ್ಟ ಇಲ್ಲ ಅಂತಂದರೆ ಮಾವಿನ ಕಾಯಿಯಿಂದ ಮಾಡಿರುವಂತಹ ಚಾಟ್ಸ್ ಐಟಮ್ ಕೂಡ ಇದೆ. ಪಾನಿಪುರಿ ಇರ್ಬೋದು, ದಹಿ ಪುರಿ ಇರ್ಬೋದು, ಮಸಾಲೆ ಪುರಿ ಇರ್ಬೋದು, ಟಿಕ್ಕಿ ಪುರಿ ಇರ್ಬೋದು, ಎಲ್ಲವೂ ಕೂಡ ಒಂದಕ್ಕಿಂತ ಒಂದು ಸೂಪರಾಗಿತ್ತು. ಚಾಟ್ಸ್ ಪ್ರಿಯರಿಗಂತೂ ಈ ಚಾಟ್ಸ್ ತಿಂದರೆ ಖಂಡಿತ ಇಷ್ಟ ಆಗತ್ತೆ.
ಇನ್ನು ನ್ಯಾಚೋಸ್ ಮೇಲೆ ಒಂದಷ್ಟು ಖಾರ ಪುಡಿ ಹಾಕಿ ಮಾವಿನಕಾಯಿ ತುರಿ ಜೊತೆ ಟೊಮೆಟೊ, ಈರುಳ್ಳಿ ಮಿಕ್ಸ್ ಮಾಡಿರುವಂತಹ ಮಿಶ್ರಣವನ್ನು ಹಾಕಿ ಅದರ ಮೇಲೆ ಮಯೋನಿಸ್ ಹಾಕಿಕೊಡ್ತಾರೆ. ಇದು ಕೂಡ ಸಖತ್ತಾಗಿತ್ತು. ಮಾವಿನ ಹಣ್ಣು ಮಿಲ್ಕ್ ಶೇಕು, ಮಾವಿನ ಹಣ್ಣು ಲಸ್ಸಿ, ಹಾಗೆ ಶ್ರೀಕರಣೆ ಜೊತೆ ಪೂರಿ ಎಲ್ಲವೂ ಕೂಡ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಬಜ್ಜಿ ಪ್ರಿಯರಿಗಾಗಿ ಮಾವಿನಕಾಯಿ ಬಜ್ಜಿ ಕೂಡ ಇದೆ. ಆಹಾ, ಬಿಸಿ ಬಿಸಿಯಾಗಿ ಮಾಡಿಕೊಡ್ತಾ ಇದ್ದರೆ ತಿನ್ನೋದಕ್ಕಂತೂ ಸಖತ್ ಮಜವಾಗಿರುತ್ತೆ. ಇಲ್ಲಿ ಸಿಗುವಂತಹ ಅಷ್ಟೂ ಮಾವಿನಕಾಯಿ, ಮಾವಿನ ಹಣ್ಣು ಹಾಕಿ ಮಾಡಿರುವಂತಹ ತಿಂಡಿಗಳಿಗೆ ಮಾವಿನಕಾಯಿ ಅಥವಾ ಮಾವಿನ ಹಣ್ಣನ್ನು ರೈತರಿಂದ ನೇರವಾಗಿ ತಗೊಂಡು ಬರೋದ್ರಿಂದ ರೈತರಿಗೂ ಕೂಡ ಹೆಲ್ಪ್ ಆಗತ್ತೆ. ಸ್ವೀಟ್ಸು, ಚಾಟ್ಸು ಬೇಡ ನನಗೆ ರೈಸ್ ಐಟಮ್ ಬೇಕು ಅನ್ನೋರಿಗೆ ಆವಕಾಯಿ ಬಿರಿಯಾನಿ, ಮಾವಿನಕಾಯಿ ಬಿರಿಯಾನಿ, ಹಾಗೆ ಚಿತ್ರಾನ್ನ ಈ ಥರದ ಐಟಮ್ ಕೂಡ ಇಲ್ಲಿ ಸಿಗತ್ತೆ. mango ಹಾಕಿ ಮಾಡಿರುವಂತಹ ಬೇಕರಿ ಐಟಮ್ ಕೂಡ ಅಷ್ಟೆ, ಒಂದಕ್ಕಿಂತ ಒಂದು ಭಿನ್ನವಾಗಿದೆ. ಇಷ್ಟಲ್ಲದೆ ನಿಮಗಿಲ್ಲಿ ಬೇರೆ ಥರದ ಚಿಪ್ಸು ಹಾಗೆ ಕೆಲವೊಂದಷ್ಟು ಪ್ರಾಡಕ್ಟ್ಗಳನ್ನು ಕೂಡ ನೀವು ಇಲ್ಲಿ ಬೈ ಮಾಡ್ಕೋಬಹುದು. ಕೇವಲ ತಿನ್ನೋದಕ್ಕಷ್ಟೇ ಐಟಮ್ಗಳಿರ್ತವೆ ಅಂತ ಅಂದ್ಕೋಬೇಡಿ. ಇಲ್ಲಿ ನೀವು ಬಟ್ಟೆಗಳಿರ್ಬೋದು ಅಥವಾ ಬ್ಯಾಂಗಲ್ಸು ಈ ಥರದ ಐಟಮ್ಗಳು ಕೂಡ ನಿಮಗೆ ಲಭ್ಯವಿರುತ್ತೆ. ಶಾಪಿಂಗ್ ಕೂಡ ಮಾಡ್ಬೋದು. ಇದಷ್ಟೇ ಅಲ್ಲದೆ ರೈತರಿಂದ ನೇರವಾಗಿ ತಂದಿರುವಂತಹ ಮಾವಿನ ಹಣ್ಣುಗಳು ಕೂಡ ಇಲ್ಲಿ ಲಭ್ಯವಿರುತ್ತೆ. ನಿಮಗೆ ಹೊರಗಡೆಗಿಂತ ಸ್ವಲ್ಪ ಕಡಿಮೆ ರೇಟು ಇರುತ್ತೆ, ಹಣ್ಣು ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನು ಒಂದಷ್ಟು ತಿಂಡಿಗಳನ್ನು ತಿನ್ನೋದರ ಜೊತೆಗೆ ಒಂದಷ್ಟು ಮಾವಿನ ಹಣ್ಣು ಕೂಡ ತಗೊಂಡು ಬಂದೆ. ನೋಡಿದ್ರಲ್ಲ ಎಷ್ಟೊಂದು ವೆರೈಟಿ ಮಾವಿನ ಹಣ್ಣುಗಳು ಸಿಗ್ತವೆ ಅಂತ. ಜಿಲೇಬಿ ಪ್ರಿಯರಿಗಾಗಿ ಮಾವಿನ ಹಣ್ಣಿನ ಜಿಲೇಬಿ ಕೂಡ ಸಿಗುತ್ತೆ. ಹಾಗೆ ಮಾವಿನಕಾಯಿ ಹಾಕಿ ಮಾಡಿರುವ ದೋಸೆ, ಇದಂತೂ ಸಖತ್ ರುಚಿಯಾಗಿತ್ತು. ನೀವೇನಾದರೂ ನನ್ನ ವಿಡಿಯೋನ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಬೆಂಗಳೂರಲ್ಲಿದ್ದರೆ ಒಂದು ಸಲ ವಿಸಿಟ್ ಮಾಡಿ ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ.